ಈ ತರ ಒಂದು ಸಮಾರಂಭವನ್ನ ಮಾಡಕ್ಕಾಗಿರ್ಲಿಲ್ಲ ಅಂತ. ಈ ಸಂದರ್ಭದಲ್ಲಿ ನಿಮ್ಗೆಲ್ರಿಗೂ ಕೂಡ ಇದೊಂದು ಏನು ನಿಮ್ಮ ಆತ್ಮವಿಶ್ವಾಸದ ಹೆಚ್ಚು ಮಾಡ್ಕೊಳ್ಳೋಕ್ಕೆ, ನಾವೇನಾದ್ರೂ ಮಾಡ್ತೀವಿ, ಮಾಡಬಲ್ಲೆವು, ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋಕ್ಕೆ ಈ ತರ ಒಂದು ನಮ್ಮ ಪ್ರತಿಭೆಯನ್ನ ಗುರುತಿಸಿ ಗೌರವಿಸುವಂತಹ ಒಂದು ಕೆನರಾ ಬ್ಯಾಂಕ್ ಅಂತ ಸಂಸ್ಥೆ ಇದೆ. ಮತ್ತೆ ನಾವು ಇಂಥದ್ದೇ ಕೆಲಸ ಮಾಡಿದಾಗ ನಮ್ಮನ್ನು ಎಲ್ಲರೂ ಗುರುತಿಸ್ತಾರೆ, ನಮ್ಮ ಕನಸುಗಳನ್ನ ನಾವು ನನಸು ಮಾಡ್ಕೋಬಹುದು ಅನ್ನೋದ್ರಲ್ಲಿ ಇದೊಂದು ಸಣ್ಣ ಹೆಜ್ಜೆ, ಇದೇ ಎಲ್ಲನೂ ಅಲ್ಲ, ಆದ್ರೆ ಒಂದು ಸಣ್ಣ ಹೆಜ್ಜೆ. ಬೆಳಕು ದೀಪದ್ದಾದ್ರೂ ಬೆಳಕೇನೆ, 100 ವ್ಯಾಟ್ಸ್ ಅಂದ್ರೂ ಬೆಳಕೆ. ಇದು ಚಿಕ್ಕದಾದ್ರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಕನಸುಗಳನ್ನ ನನಸು ಮಾಡಕ್ಕೆ ಇರುವ ಒಂದು ದೊಡ್ಡ ಅವಕಾಶ ಅಂತ ನೀವು ಭಾವಿಸ್ಬೇಕು. ಇಲ್ಲಿ 5ರಿಂದ 10ರವರೆಗೂ ಇದ್ದೀರಿ, ಮತ್ತೆ ವಿದ್ಯಾರ್ಥಿನಿಯರಿದ್ದೀರಿ. ಮತ್ತವರು ಅದಕ್ಕೆ ಹೆಸರಿಟ್ಟಿರೋದನ್ನು ಶಿಕ್ಷಣದಿಂದ ಮಾತ್ರ ಬದುಕನ್ನು ಬದಲಾಯಿಸಕ್ಕೆ ಸಾಧ್ಯ ಅನ್ನೋದನ್ನ ಹೇಳಿದ ಡಾಕ್ಟರ್ BR Ambedkar ಅವರ ಹೆಸರನ್ನಿಟ್ಟಿದ್ದಾರೆ ಈ ವಿದ್ಯಾರ್ಥಿ ವೇತನಕ್ಕೆ. ಅಂತ ಒಂದು ಆದರ್ಶದ ಮಾದರಿಯಲ್ಲಿ ನೀವೆಲ್ಲರೂ ಕೂಡ ಸಾಗಕ್ಕೆ ನಿಮ್ಮ ಶಿಕ್ಷಣಕ್ಕಾಗಿ ನಿಮ್ಮ ಪ್ರತಿಭೆಯನ್ನ, ನಿಮ್ಮ ಸಮಯವನ್ನ ಮೀಸಲಿಟ್ಟು ನಿಮ್ಮ ಬದುಕ.